ಪ್ರಭು ನಿಮ್ಮೊಡನೆ ಇರಲಿ.
ನಿಮ್ಮಾತ್ಮದೊಡನೆಯೂ ಇರಲಿ.
ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ.
ಪ್ರಭು ನಿಮಗೆ ಮಹಿಮೆ ಸಲ್ಲಲಿ.
ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಆ ದಿನಗಳಲ್ಲಿ ಈ ಸಂಕಷ್ಟಗಳು ಮುಗಿದ ಬಳಿಕ ಸೂರ್ಯನು ಅಂಧಕಾರಮಯನಾಗುವನು, ಚಂದ್ರನು ಕಾಂತಿಹೀನನಾಗುವನು, ಅಂತರಿಕ್ಷದಿಂದ ನಕ್ಷತ್ರಗಳು ಬೀಳುವವು, ಗ್ರಹ ಶಕ್ತಿಗಳು ಕಂಪಿಸುವವು. ಆಗ ನರಪುತ್ರನು ಮಹಾಶಕ್ತಿಯಿಂದಲೂ ಮಹಿಮೆಯಿಂದಲೂ ಮೇಘಾರೂಢರಾಗಿ ಬರುವುದನ್ನು ಜನರು ಕಾಣುವರು. ಆತನು ದೇವದೂತರನ್ನು ಜಗತ್ತಿನ ನಾಲ್ಕು ದಿಕ್ಕುಗಳಿಗೂ ಕಳುಹಿಸಿ ತಾನು ಆರಿಸಿಕೊಂಡವರನ್ನು ವಿಶ್ವದ ಅಷ್ಟ ದಿಕ್ಕುಗಳಿಂದಲೂ ಒಟ್ಟುಗೂಡಿಸುವನು. ಅಂಜೂರದ ಮರದಿಂದ ಒಂದು ಪಾಠವನ್ನ ಕಲಿತುಕೊಳ್ಳಿ. ಅದರ ಎಲೆ ರಂಬೆಗಳಲ್ಲಿ ಎಳೆಗಳು ಚಿಗುರುವಾಗ ವಸಂತಕಾಲ ಸಮೀಪಿಸಿತು ಎಂದು ಅರಿತುಕೊಳ್ಳುತ್ತೀರಿ. ಅಂತೆಯೇ ಇವೆಲ್ಲವೂ ಸಂಭವಿಸುವುದನ್ನು ನೋಡುವಾಗ ನರಪುತ್ರನು ಸಮೀಪಿಸಿದ್ದಾನೆ, ಹೊಸ್ತಿಲಲ್ಲೇ ಇದ್ದಾನೆಂದು ತಿಳಿದುಕೊಳ್ಳಿ. ಇವೆಲ್ಲವೂ ಸಂಭವಿಸುವುದಕ್ಕೆ ಮುಂಚೆ ಈ ಪೀಳಿಗೆ ಗತಿಸಿ ಹೋಗದೆಂದು ಒತ್ತಿ ಹೇಳುತ್ತೇನೆ. ಭೂಮಿ ಆಕಾಶಗಳು ಗತಿಸಿ ಹೋಗುವವು, ಆದರೆ ನನ್ನ ಮಾತುಗಳು ಶಾಶ್ವತವಾಗಿ ಉಳಿಯುವವು. ಆ ದಿನವಾಗಲಿ ಆ ಗಳಿಗೆಯಾಗಲಿ ಯಾವಾಗ ಬರುವುದೆಂದು ಪಿತನ ಹೊರತು ಮತ್ತಾರು ಅರಿಯರು. ಸ್ವರ್ಗದಲ್ಲಿರುವ ದೂತರೇ ಆಗಲಿ ಪುತ್ರನೇ ಆಗಲಿ ಅದನ್ನು ಅರಿಯರು. ಪ್ರಭುವಿನ ಶುಭ ಸಂದೇಶ.
ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ.
ಒಂದು ಸಲ ಗಂಡ ತನ್ನ ಹೆಂಡತಿಗೆ ಹೇಳ್ತಾನೆ, ನಾನು ಸ್ವರ್ಗಕ್ಕೆ ಹೋಗ್ಬೇಕು, ನಾನು ಡಿಸೈಡ್ ಮಾಡಿದ್ದೀನಿ, ಎಷ್ಟೆಲ್ಲ ಕುಟುಂಬಕ್ಕೆ ನಾನು ನನ್ನನ್ನೇ ಸವಿಸಿದ್ದೀನಿ, ಎಷ್ಟೆಲ್ಲ ಕುಟುಂಬಕ್ಕಾಗಿ ನಾನು ಕೆಲಸ ಮಾಡಿದ್ದೀನಿ, ಕುಟುಂಬಕ್ಕೆ ನನ್ನ ಕೊಡುಗೆ ಅಪಾರವಾದದ್ದು, ನಾನು ಸಾಕು ಮಾಡಿದ್ದು ಕುಟುಂಬಕ್ಕೆ, ಸ್ವರ್ಗಕ್ಕೆ ಹೋಗ್ಬೇಕು ನಾನು ಅಂತ ಹೇಳ್ತಾನೆ. ಹೆಂಡ್ತಿ, ಓ ಓಕೆ ಓಕೆ, ಏನು ಹೇಳೋದಿಲ್ಲ, ಅವಳು ಮಾತಾಡೋದಿಲ್ಲ. ಹೀಗೆ ಇದಾದ್ಮೇಲೆ ಪ್ರತಿದಿನ ಇದೇ ಗೋಳು ಒಂದು, ಸ್ವರ್ಗಕ್ಕೆ ಹೋಗ್ಬೇಕು, ಸ್ವರ್ಗಕ್ಕೆ ಹೋಗ್ಬೇಕು, ಸ್ವರ್ಗಕ್ಕೆ ಹೋಗ್ಬೇಕು, ಸ್ವರ್ಗಕ್ಕೆ ಹೋಗ್ಬೇಕು. ಒಂದ್ಸಲ ಹೆಂಡ್ತಿ ಯೋಚನೆ ಮಾಡ್ತಾಳೆ, ಈ ನನ್ನ ಗಂಡನಿಗೆ ಸ್ವಲ್ಪ ಪಾಠ ಕಲಿಸ್ಬೇಕು, ಯಾವಾಗ ನೋಡು ಸ್ವರ್ಗ ಸ್ವರ್ಗ ಅಂತಾನೆ ಅಂತ ಹೇಳ್ಬಿಟ್ಟು ಅವತ್ತು ಈ ಗಂಡನ ಬರ್ತಡೆ ಹೆಂಡ್ತಿ ದೊಡ್ಡ ಗಿಫ್ಟ್ ರ್ಯಾಪ್ ಮಾಡಿಬಿಟ್ಟು ತಂದಿರ್ತಾಳೆ. ಗಂಡ ಭಾಳ ಖುಷಿಯಾಗಿರ್ತಾನೆ, ಅಬ್ಬಬ್ಬಬ್ಬಬ್ಬ, ಯಾವ ವರ್ಷ ಇಲ್ಲದ ಪ್ರೀತಿ ನನ್ನ ಹೆಂಡ್ತಿಗೆ ಈ ವರ್ಷ ಏನಪ್ಪ ಇದು ದೊಡ್ಡ ಗಿಫ್ಟ್ ಬಾಕ್ಸ್ ತಂದಿದ್ದಾಳೆ ಅಂತ ಭಾಳ ಖುಷಿಯಾಗಿ ಫುಲ್ಲು ಥ್ರಿಲ್ಲಾಗಿ ಬಾಕ್ಸ್ ಓಪನ್ ಮಾಡ್ತಾನೆ. ಅದರಲ್ಲಿ ಮೂರು ಗಿಫ್ಟ್ ಇರುತ್ತೆ ಒಳಗಡೆ, ದೊಡ್ಡ ಬಾಕ್ಸಲ್ಲಿ ಮೂರು ಗಿಫ್ಟ್. ಇನ್ನೂ ಖುಷಿಯಾಗಿ ಹೋಗ್ಬಿಡುತ್ತೆ, ಒಂದು ಬಾಕ್ಸಲ್ಲಿ ಮೂರು ಗಿಫ್ಟಾ, ಅಯ್ಯಯ್ಯೋ ಬೆಳ್ಳಿ ಬಂಗಾರ ವಜ್ರ ಇರ್ಬೋದು ಅಂತೇಳಿ ಖುಷಿಯಾಗಿ ತೆಗಿತಾನೆ ತೆಗಿತಾನೆ ಒಂದು ತೆಗಿತಾನೆ, ಅದರಲ್ಲಿ ಚಾಕು ಇರುತ್ತೆ, ಚೂರಿ. ಎರಡನೇ ತೆಗಿತಾನೆ, ಅದರಲ್ಲಿ ಹಗ್ಗ ಇರುತ್ತೆ. ಮೂರನೇ ತೆಗಿತಾನೆ, ಇಲಿ ಪಾಷಾಣ ಇರುತ್ತೆ. ಮೂರು ನೋಡಿ ಗಂಡನಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ. ಅಯ್ಯಯ್ಯೋ ನನ್ನ ಹೆಂಡ್ತಿ ಅಂಥೋಳು ಇಂಥೋಳು, ಒಳ್ಳೆಯವಳು, ಸುಂದ್ರಿ, ಜಗತ್ ಸುಂದ್ರಿ, ವಿಶ್ವ ಸುಂದರಿ, ಅತಿ ಪ್ರಿಯಳು, ಅತಿ ರಮಣೀಯವಾದವಳು ಅಂದ್ಕೊಂಡೆ, ನೋಡಿದ್ರೆ ಇಂಥ ಗಿಫ್ಟ್ ಕೊಡೋದೆ ಅಂತೇಳಿ ಬಾಯಿಗೆ ಬಂದಂಗೆ ಬೈತಾನೆ ಹೆಂಡ್ತಿಗೆ. ಹೆಂಡ್ತಿ ಹೇಳ್ತಾಳೆ, ರೀ ನಿಮ್ಗೇನು ಬೇಕು ಅಂತ ನನಗೆ ಗೊತ್ತು, ಅದನ್ನೇ ಕೊಟ್ಟಿದ್ದೀನಿ ಅಂತ. ಹಾಂ, ಅದನ್ನೇ ಕೊಟ್ಟಿದ್ಯಾ? ಈ ಚಾಕು ಹಗ್ಗ ಇಲಿ ಪಾಷಾಣ ಏನು ಮಾಡೋದು ಅಂತ ಹೇಳುವಾಗ ಹೆಂಡ್ತಿ ಹೇಳ್ತಾಳೆ, ನೀವೇ ಹೇಳ್ತಾ ಇದ್ರಲ್ಲ ನಾನು ಸ್ವರ್ಗಕ್ಕೆ ಹೋಗ್ಬೇಕು ಸ್ವರ್ಗಕ್ಕೆ ಹೋಗ್ಬೇಕು ಅಂತೇಳಿ, ಸ್ವರ್ಗಕ್ಕೆ ಹೋಗಕ್ಕೆ ಮೊದಲು ಸಾಯ್ಬೇಕಣ್ರಿ, ಸಾಯ್ರಿ, ಈ ಮೂರಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡ್ಕೊಂಡು ಸಾಯ್ರಿ ಇವತ್ತೇ ಅಂಥೇಳಿ. ಆಗ ಅವನು ಅಯ್ಯಯ್ಯೋ ಏನಪ್ಪ ಹಿಂಗೆ ಹೇಳ್ತಾ ಇದ್ದಾಳೆ ಅಂತ ಹೇಳುವಾಗ ಹೆಂಡ್ತಿ ಒಂದು ಮಾತು ಹೇಳ್ತಾಳೆ, ಸ್ವರ್ಗಕ್ಕೆ ಹೋಗೋದು ಸರಿ, ಆ ಸ್ವರ್ಗಕ್ಕೆ ಹೋಗೋ ರೀತಿಯಾದ ಕೆಲಸವನ್ನು ನೀವು ಮಾಡಿದ್ರೆ ಅದು ಯಾವಾಗ ಸಾವು ಬಂದರೂ ನೀವು ಹೋಗ್ತೀರಾ ಅಂತ ಹೇಳ್ತಾರೆ. ಭಗವಾನ್ ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರಿಯರೇ, ಸಹೋದರರೇ, ಯುವಜನರೇ, ಪ್ರೀತಿಯ ಮಕ್ಕಳೇ, ಈ ಇಂದಿನ ಮೂರು ವಾಚನಗಳು ನಮಗೆ ಸಾವಿನ ನಂತರ ಮುಂದೇನು, ಸಾವಾದರೆ ಏನು, ಸಾವಾಗುವಾಗ ಮುಂದೇನು ಎನ್ನುವ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತದೆ. ಸಾಮಾನ್ಯವಾಗಿ ನಾವೆಲ್ಲರೂ ಸ್ವರ್ಗವನ್ನು ಬಯಸೋದು ನಿಜ, ಆದರೆ ಎಷ್ಟು ಜನ ನಾವು ಸಾಯಲಿಕ್ಕೆ ರೆಡಿ ಇದ್ದೀವಿ? ಕೊರೋನಾ ಬಂದಾಗ ಎಷ್ಟೋ ಜನ ಹೆದರಿಕೆಯಲ್ಲೇ ಡಮಾರ್ ಡಮ್ ಡಮಾರ್, ಹೆದರಿಕೆಯಲ್ಲೇ ಡಮ್ ಡಮಾರ್. ಅವ್ರಿಗಿನ್ನೂ ಕೊರೋನಾನೂ ಬಂದಿರಲಿಲ್ಲ, ಅವ್ರಿಗಿನ್ನ ಏನು ಆಸ್ಪತ್ರೆಗೂ ಅಡ್ಮಿಟ್ ಆಗಿರಲಿಲ್ಲ, ಏನೂ ಇರಲಿಲ್ಲ, ಬರೀ ಒಂದು ಕೆಮ್ಮು ಕಾಣಿಸ್ಕೊಂಡಿದ್ದೆ, ಅಯ್ಯಯ್ಯೋ ಕೊರೋನಾ ಬಂತ ಡಮಾರ್, ಅಯ್ಯಯ್ಯೋ ಕೊರೋನಾ ಬಂತ ಡಮಾರ್ ಅಂತ ಹೆದರಿಕೆಯಲ್ಲೇ ಸತ್ತೋದ್ರು. ಯಾಕೆ ನಾವು ಸಾವಿಗೆ ಹೆದರಬೇಕು? ಯಾಕೆ ಸಾವು ಕ್ರೈಸ್ತರಾದ ನಮಗೆ ಹೊಸ ಅರ್ಥ ಎನ್ನುವುದನ್ನು ಇಂದಿನ ಮೊದಲನೆಯ ವಾಚನ ದಾನಿಯೇಲನ ಗ್ರಂಥದಿಂದ ವಾಚನ. ದಾನಿಯೇಲ ಪ್ರವಾದಿ ತನ್ನ ಗ್ರಂಥದಲ್ಲಿ ಸುಂದರವಾಗಿ ಹೇಳ್ತಾನೆ, ಸಾವು ಕೇವಲ ಮಣ್ಣಲ್ಲಿ ಮಣ್ಣಾಗುವುದಲ್ಲ, ಸಾವು ನಿರರ್ಥಕವಾಗುವುದಿಲ್ಲ, ಸಾವು ಹೊಸ ಜೀವದ ಹೊಸ ಬದುಕಿನ ನಾಂದಿ ಎಂದು. ಈ ದಾನಿಯೇಲನ ಗ್ರಂಥವನ್ನ ಬರೆಯುತ್ತಿರುವ ಸಂದರ್ಭದಲ್ಲಿ ಯಹೂದ್ಯರನ್ನ ಗ್ರೀಕರು ಆಳ್ತಾ ಇದ್ರು. ಗ್ರೀಕರ ಆಳುವಾಗ ಗ್ರೀಕರ ಸಂಸ್ಕೃತಿ, ಗ್ರೀಕರ ದೇವರು, ಗ್ರೀಕರ ಎಲ್ಲವನ್ನ ಯಹೂದ್ಯರ ಮೇಲೆ ಹೇರ್ತಾ ಇದ್ರು. ಯಹೂದ್ಯರಾದರೂ ಅವರಿಗೆ ಏನ್ ಮಾಡಬೇಕು ಅಂತ ಗೊತ್ತಿಲ್ಲ, ಅವರು ನೋವು, ಕಷ್ಟ, ಹಿಂಸೆಗಳನ್ನು ಅನುಭವಿಸ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ದಾನಿಯೇಲನ ಮಾತುಗಳು ಅವರಿಗೆ ಪ್ರೇರಣೆಯಾಗುತ್ತೆ. ದಾನಿಯೇಲನ ಮಾತುಗಳು ಅವರ ಬದುಕನ್ನ ಕಟ್ಟಿಕೊಳ್ಳಲು, ಅವರ ಬದುಕನ್ನ ಒಳ್ಳೆಯ ಹಾದಿಯಲ್ಲಿ ಸಾಗಿಸಲು ಪ್ರೇರಣೆಯಾಗುತ್ತದೆ. ಇಂದಿನ ಕೀರ್ತನೆ ಇಂದಿನ ಕೀರ್ತನೆಯನ್ನು ನೀವು ಗಮನವಿಟ್ಟು ಆಲಿಸಿದಲ್ಲಿ ಚೆನ್ನಾಗಿ ಹಾಡಿದರು ಕೊಯ್ಯರವರು. ನೀಡು ದೇವ ರಕ್ಷಣೆಯನ್ನು, ನಾನಿನಗೆ ಶರಣಾಗತನು. ಈ ವಾಕ್ಯವನ್ನು ಧ್ಯಾನಿಸ್ತಾ ಇದ್ರೆ ನಿಮಗೆ ಗೋಚರಿಸ್ಬೋದು. ಯಾವಾಗ ಈ ಕಳ್ಳನ್ನು ಹಿಡೀಲಿಕ್ಕೆ ಪೊಲೀಸ್ ಬಂದು ಬಂದೂಕ ಬೆನ್ನಿಂದ್ಗಡೆ ಇಟ್ಟು ಹ್ಯಾಂಡ್ಸ್ ಅಪ್ ಅಂತ ಹೇಳ್ತಾನೆ, ಅವಾಗ ಬಿಟ್ಬಿಡಿ ಸಾರ್, ನನ್ನನ್ನು ಕಾಪಾಡಿ ಸಾರ್, ಬಿಟ್ಬಿಡಿ ಸಾರ್ ಅಂತಾರಲ್ಲ, ಅದೇ ರೀತಿ ಇಂದಿನ ಕೀರ್ತನೆ, ನೀಡು ದೇವ ರಕ್ಷಣೆಯನ್ನು, ನಾನು ನಿನಗೆ ಶರಣಾಗತನು, ನಾನು ನಿನಗೆ ಸರೆಂಡರ್, ನಾನು ನಿನಗೆ ಶರಣಾಗತನು, ದೇವ ನನ್ನನ್ನು ಕಾಪಾಡು ಅಂತ. ಯಾವಾಗ ಈ ಮನೋಭಾವನೆ ನಮ್ಮ ಬದುಕಲ್ಲಿ ಇರುತ್ತೆ, ನಮ್ಮ ಜೀವನದಲ್ಲಿ ಇರುತ್ತೆ, ದೇವರು ಆವಾಗ ಸಂಪೂರ್ಣವಾಗಿ ನನ್ನ ನಮ್ಮನ್ನು ಕಾಪಾಡ್ತಾರೆ, ಸಂಪೂರ್ಣವಾಗಿ ದೇವರು ನಮ್ಮನ್ನು ಆವರಿಸಿಕೊಳ್ತಾರೆ. ಯಾವಾಗ ನಾವು ಏ ದೇವರೆಲ್ಲಿ ದಿಂಡ್ರಲ್ಲಿ, ನಮ್ಮ ಪಾಡಿಗೆ ನಾವು ನಮ್ಮ ಬದುಕು ನಾವು ಕಟ್ಕೊಳ್ಬೇಕು, ನಮ್ಮ ಬದುಕನ್ನು ನಾವು ಜೀವಿಸಬೇಕು, ನಾನು ದುಡಿಬೇಕು, ನಾನು ತಿನ್ನಬೇಕು, ದೇವ್ರೇನಕ್ಕೆ, ದೇವ್ರೇನು ಲೆಕ್ಕ, ದೇವ್ರು ಯಾರು ಎನ್ನುವ ಪ್ರಶ್ನೆಯನ್ನು ಕೇಳ್ತೀವಿ. ಆದರೆ ಇಂದಿನ ಈ ಕೀರ್ತನೆ ನಮ್ಗೆ ಹೇಳುತ್ತೆ, ದೇವ ನಾನು ನಿನಗೆ ಶರಣಾಗತನು, ನೀಡು ನನಗೆ ರಕ್ಷಣೆಯನ್ನು, ನೀನೇ ನನಗೆಲ್ಲ, ನೀನ್ ರಕ್ಷಣೆಯನ್ನು ನೀಡಬೇಕು, ಸಂಪೂರ್ಣವಾಗಿ ನಾನು ನಿನಗೆ ಸೇರಿದವನು, ಸಂಪೂರ್ಣವಾಗಿ ನಾನು ನಿನಗೆ ಶರಣಾಗಿದ್ದೀನಿ, ಸರೆಂಡರ್ ಆಗಿದ್ದೀನಿ ದೇವ ಅಂತ ಯಾವಾಗ ನಾವು ಒಪ್ಕೊಳ್ತೀವಿ, ಆಗ ನಮ್ಮ ಬದುಕು ದೇವರಿಂದ ಕೂಡಿದ ಬದುಕಾಗುತ್ತೆ. ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ. ಇಂದಿನ ಎರಡನೆಯ ವಾಚನ ಇಬ್ರಿಯರಿಗೆ ಬರೆದ ಪತ್ರ. ಇಬ್ರಿಗೆ ಬರೆದ ಪತ್ರದಲ್ಲಿ ನಮಗೆ ತಿಳಿಸಲಾಗುತ್ತೆ, ಪ್ರಭು ಯೇಸು ಮಹಾಯಾಜಕ, ನಮಗಾಗಿ ಪ್ರಾಣವನ್ನ ಅರ್ಪಿಸಿ ನಮಗಾಗಿ ದೇವರೊಡನೆ ಸಂಧಾನಗೊಳಿಸಿದ ಬೃಹತ್ ಯಾಜಕ, ಮಹಾಯಾಜಕ, ಶ್ರೇಷ್ಠ ಯಾಜಕ ಅಂತ ಹೇಳಿ. ನಿಮ್ಮಲ್ಲಿ ನಾನೊಂದು ಪ್ರಶ್ನೆಯನ್ನು ಕೇಳ್ತೀನಿ, ಯೇಸು ಸ್ವಾಮಿ ಯಾಕೆ ಯಾಜಕ ಅಂತೇಳಿ? ಯೇಸು ಸ್ವಾಮಿ ಯಾವ ಯಾಜಕನ ಮಗನಾಗಿರ್ಲಿಲ್ಲ. ಜೋಸಪ್ಪ ಒಬ್ಬ ಬಾ ಬಡಗಿ ಅಷ್ಟೇ, ಕಾರ್ಪೆಂಟರ್ ಅಷ್ಟೇ, ಬಡಗಿ ಕೆಲಸ ಮಾಡಿದವನು. ಆದರೆ ಯೇಸು ಸ್ವಾಮಿ ಯಾಕೆ ಯಾಜಕ ಎನ್ನೋ ಪ್ರಶ್ನೆಯನ್ನು ಕೇಳುವಾಗ, ಸ್ವಾಮಿ ಇವತ್ತು ಮಿಷನ್ ಸಂಡೇ, ಹೊರಗಡೆ ಚಿಕನ್ನು ಹಂದಿ ಮಾಂಸ ಎಲ್ಲ ಕಾಯ್ತಾ ಇದೆ, ಇವತ್ತು ಈ ಪ್ರಶ್ನೆ ಬೇಕಾ?
ಇದೆಲ್ಲ ಕೇಳ್ಬೋದಾ ಸ್ವಾಮಿ ನೀವು? ನಿಮ್ಗೇನಾದರೂ ತಲೆ ಇದೆಯಾ ಅಂತ ನೀವು ಬೈಕೊಳ್ತೀರಾ, ಆದರೂ ಬಿಡೋದಿಲ್ಲ ನಾನು. ಯೇಸು ಸ್ವಾಮಿ ಯಾಕೆ ಯಾಜಕ? ಯಾರಾದರೂ ಹೇಳ್ತೀರಾ? ಹೇಳಿದರೆ ಇಲ್ಲೇ ಡ್ರಾ ಇಲ್ಲೇ ಬಹುಮಾನ, ಐನೂರು ರೂಪಾಯಿ ಪ್ರೈಸ್ ಕೊಡ್ತೀನಿ. ನನ್ಗೆ ಗೊತ್ತು ನೀವು ಯಾರು ಹೇಳಲ್ಲ ಅಂತೇಳಿ, ಅದಕ್ಕೆ ನಾನು ಕೇಳ್ತಾ ಇರೋದು. ಯೇಸು ಸ್ವಾಮಿ ಒಬ್ಬ ಮಹಾಯಾಜಕ, ಯಾರು ಹೇಳ್ತೀರಾ? ಹಾ, ರೊಟ್ಟಿ ಮುರಿಯೋದು. ಇಲ್ಲಿ ರೊಟ್ಟಿ ಸ್ವಾಮಿ, ಹೊರಗಡೆ ಬೇರೆ ಮುರಿಯೋದು ಸ್ವಾಮಿ. ಹಾ, ಸಭಿಕರ ಸಭೆಯಲ್ಲಿ ಅವರೇ ಮೊದಲು ರೊಟ್ಟಿಯನ್ನ ಮುರಿದ್ರು. ಇದೊಂದು ಕ್ಲೂ ನಿಮಗೆ, ಪಾನಪಾತ್ರೆ. ಯಾರು ಕರೆಕ್ಟಾಗಿ ಉತ್ತರ ಹೇಳ್ತಾರೋ ಅವರಿಗೆ ಪ್ರೈಸು. ಯಾರಾದರೂ ಹೇಳ್ತೀರಾ ಪಾನಪಾತ್ರೆ? ಎಷ್ಟು ವರ್ಷ ನೋಡಿದೀವಿ ಸ್ವಾಮಿ ಪಾನಪಾತ್ರೆ. ಸ್ವಾಮಿಯರು ಅದರಲ್ಲಿ ವೈನ್ ಹಾಕೊಂಡು ಕುಡಿತಾನೆ ಇರ್ತಾರೆ, ಕುಡಿತಾನೆ ಇರ್ತಾರೆ. ಇದನ್ನೆಲ್ಲ ನೀವು ಪ್ರಶ್ನೆಯನ್ನ ಕೇಳ್ತೀರಾ ಅಂತ ಹೇಳ್ಬೋದು. ಆದರೆ ಇಬ್ರಿಯರಿಗೆ ಬರೆದ ಪತ್ರವನ್ನ ನೀವು ಧ್ಯಾನಾಸಕ್ತರಾಗಿ ಆಲಿಸಿದಲ್ಲಿ ಎಂಟು ಒಂಬತ್ತು ಹತ್ತನೇ ಅಧ್ಯಾಯವನ್ನ ಯೇಸು ಮಹಾಯಾಜಕ, ಅವರು ನಮಗಾಗಿ ಬಲಿಯನ್ನ ಅರ್ಪಿಸಿದವರು, ನಮ್ಮನ್ನ ದೇವರಿಗೆ ಕ್ರಯವಾಗಿ ಕೊಂಡುಕೊಂಡವರು, ಸ್ವರ್ಗ ಭುವಿಯನ್ನ ಸಂಧಾನ ಮಾಡಿಸಿದವರು ಪ್ರಭು ಯೇಸು ಕ್ರಿಸ್ತರು ಅಂತ ಹೇಳಿ. ಈ ಪಾನಪಾತ್ರೆಯನ್ನು ನೋಡುವಾಗ ಈ ಮೇಲ್ಗಡೆ ಇರುವಂತಹ ಪಾನಪಾತ್ರೆಯ ಒಂದು ಭಾಗ ಸ್ವರ್ಗವನ್ನ ಸೂಚಿಸುತ್ತೆ. ಇಲ್ಲಿ ದ್ರಾಕ್ಷರಸವನ್ನ ಹಾಕುವಾಗ ಈ ದ್ರಾಕ್ಷರಸ ಪ್ರಭು ಕ್ರಿಸ್ತರು, ಆ ಪ್ರಭು ಕ್ರಿಸ್ತರು ತಮ್ಮನ್ನೇ ಬಲಿಯಾಗಿಸಿದರು ದೇವರಿಗಾಗಿ. ಆತ ಯಾಕೆ ಮಹಾಯಾಜಕ? ಪ್ರಭು ಯೇಸು ತಮ್ಮನ್ನೇ ಬಲಿಯಾಗಿ ಅರ್ಪಿಸಿದ್ರು, ತಾವೇ ಯಾಜಕರಾಗಿ ತಮ್ಮ ಬಲಿಯನ್ನೇ ದೇವರಿಗೆ ಸಮರ್ಪಿಸಿದ್ರು. ಅವರೇ ಯಜ್ಞ ವೇದಿಕೆ, ಅವರೇ ಯಜ್ಞ ಕುರಿಮರಿ, ಅವರೇ ಮಹಾಯಾಜಕ, ಅವರೇ ಬಲಿ ವಸ್ತು, ಎಲ್ಲವೂ ಅವರೇ ಆಗಿದ್ದರು. ಅದಕ್ಕಾಗಿ ಅವರು ಮಹಾಯಾಜಕ. ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಕೆಳಗಡೆ ಒಂದು ಭಾಗ ನೆಲವನ್ನ ಮುಟ್ತಾ ಇದೆ. ಈ ನೆಲವನ್ನ ಮುಟ್ಟುವ ಭಾಗ ಭೂಮಿಯನ್ನ ಸೂಚಿಸುತ್ತೆ. ಭೂಮಿಯಲ್ಲಿ ನಾಲ್ಕು ದಿಕ್ಕುಗಳು, ನಾಲ್ಕು ದಿಕ್ಕುಗಳು ನಮ್ಮ ಭೂಮಿಯನ್ನ ಸೂಚಿಸಿದ್ರೆ ಈ ಮಧ್ಯದಲ್ಲಿ ಇರುವ ಈ ಹಿಡ್ಕೊಳ್ಳುವ ಕೊಂಡಿ ಇದೆಯಲ್ಲ, ಇದು ಪ್ರಭು ಯೇಸು ಕ್ರಿಸ್ತರು. ಇದು ಪ್ರತಿಯೊಬ್ಬ ಯಾಜಕ. ಕಾರಣ ಸ್ವರ್ಗ ಮತ್ತು ಭುವಿಯನ್ನ ಒಂದಾಗಿಸಿದವರು ಪ್ರಭು ಯೇಸು ಕ್ರಿಸ್ತರು. ಸ್ವರ್ಗ ಮತ್ತು ಭುವಿಯನ್ನ ಒಂದಾಗಿಸುವ ಕರೆಯನ್ನ ಪಡೆದವರು ಪ್ರತಿಯೊಬ್ಬ ಯಾಜಕರು. ಪ್ರಭು ಯೇಸು ಹೇಗೆ ತನ್ನ ರಕ್ತದಿಂದ ತಮ್ಮ ನಮ್ಮ ಪಾಪಗಳನ್ನು ತೊಳೆದು ಸ್ವರ್ಗದ ಬಾಗಿಲನ್ನ ತೆರೆದರು, ಆಗ ಸ್ವರ್ಗವನ್ನ ಭುವಿಯನ್ನ ಒಂದಾಗಿಸಿದರು. ಅವರು ಮಹಾಯಾಜಕ, ಶ್ರೇಷ್ಠ ಯಾಜಕ. ಪಾನಪಾತ್ರೆಯನ್ನ ನೀವು ಪ್ರತಿ ಬಲಿಪೂಜೆಯಲ್ಲಿ ನೋಡುವಾಗ ಪ್ರಭು ಕ್ರಿಸ್ತರ ಜೀವನ, ಮರಣ, ಪುನರುತ್ಥಾನ ನಮಗೆ ಸ್ಮರಣೆಯಾಗಬೇಕು. ಇದು ಪ್ರಭು ಯೇಸು ಕ್ರಿಸ್ತರ ಮಹಾಯಾಜಕದ ಪ್ರತಿಕ್ಷಣದ ಗುಣಗಳು. ಇಂದಿನ ಶುಭ ಸಂದೇಶವನ್ನು ನಾವು ಗಮನವಿಟ್ಟು ಆಲಿಸಿದಲ್ಲಿ, ಮಾರ್ಕನು ಬರೆದ ಶುಭ ಸಂದೇಶದಲ್ಲಿ ಪ್ರಭು ಯೇಸು ಹೇಳುವ ಶುಭ ಸಂದೇಶದ ನುಡಿಗಳನ್ನು ನೋಡುವಾಗ ಯಾವುದೋ ದೆವ್ವದ ಪಿಕ್ಚರ್ ನೋಡ್ದಂಗೆ ಆಗುತ್ತೆ, ಯಾವುದೋ ಹಾರರ್ ಪಿಕ್ಚರ್ ನೋಡ್ದಂಗೆ ಆಗುತ್ತೆ. ಗುಡುಗುಗಳು ಗುಡುಗುಡು ಗುಡುಗುಡು ಅಂತ ಬರುತ್ತಂತೆ, ಸಿಡ್ಲು ಹೊಡೆಯುತ್ತಂತೆ, ಏನೇನೋ ಆಗುತ್ತಂತೆ, ಭೂಮಿ ಆಕಾಶಗಳೆಲ್ಲ ಹೋಗ್ಬಿಡುತ್ತೆ ಅಂತ ಹೇಳುವಾಗ ಸಣ್ಣ ಮಕ್ಕಳು ಏನಾದರೂ ಇದನ್ನು ಕ್ಲೀನಾಗಿ ಕೇಳಿಸ್ಕೊಂಡ್ರೆ ಅವರಿಗೆ ಭಯ ಆಗುತ್ತೆ. ಅಂಥ ಒಂದು ಹಾರರ್ ಮೂವಿಯನ್ನು ಶುಭ ಸಂದೇಶದಲ್ಲಿ ಯೇಸು ಸ್ವಾಮಿ ಇಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಯೇಸು ಸ್ವಾಮಿ ತನ್ನ ಎರಡನೆಯ ಬಾರಿ ಬರುವಿಕೆಯ ಬಗ್ಗೆ ತಿಳಿಸ್ತಾರೆ. ನಾನು ಎರಡನೆಯ ಬಾರಿ ಬರುವಾಗ ಇದೆಲ್ಲವೂ ಸಂಭವಿಸುತ್ತದೆ ಎಂದು. ಇದೆಲ್ಲವೂ ಯಾಕೆ ಎನ್ನುವಾಗ ನಾವು ಸದಾ ಸಿದ್ಧರಾಗಿರಬೇಕು. ಸಾವಿಗೆ ನಾವು ಹೆದರಬಾರ್ದು. ಕ್ರೈಸ್ತರಾದ ನಾವು ಸಾವು ಕೊನೆಯಲ್ಲ, ಸಾವು ನಮಗೆ ಶಾಶ್ವತವಲ್ಲ, ಪುನರುತ್ಥಾನ ಶಾಶ್ವತ. ಪ್ರಭು ಕ್ರಿಸ್ತರ ಪ್ರಭೆಯಲ್ಲಿ ಒಂದಾಗುವುದು ಶಾಶ್ವತವಾದುದು, ಪ್ರಭು ಯೇಸುವಿನಲ್ಲಿ ಒಂದಾಗುವುದು ಶಾಶ್ವತವಾದದ್ದು. ಸಾವು ಅಂದ ತಕ್ಷಣ ನಾವು ಅಯ್ಯೋ ಸಾವು ಸಾವು ಸಾವು, ಸಾವಲ್ಲ ಕೊನೆ, ಪ್ರಭು ಯೇಸುವಿನ ಆ ಒಂದು ಪುನರುತ್ಥಾನ ನಮಗೆ ಕೊನೆ. ಇದೆಲ್ಲ ಸಂಭವಿಸುವಾಗ ನಿಮಗೆ ಗೊತ್ತಾಗುತ್ತೆ, ನಿಮಗೆ ಹೊಸ ಕಾಲ ಬರುತ್ತೆ, ಎರಡನೇ ಬಾರಿ ಯೇಸು ಸ್ವಾಮಿ ಬರ್ತಾರೆ ಅಂತ ಹೇಳಿ. ಈ ಮಾರ್ಕನ ಬರೆದ ಶುಭ ಸಂದೇಶದ ಮಾತುಗಳು ನಮ್ಮಲ್ಲಿ ಎಚ್ಚರಿಕೆಯನ್ನು ಮೂಡಿಸುವಂಥದ್ದು. ದೇವರ ಹತ್ರ ಒಂದು ರಿಮೋಟ್ ಕಂಟ್ರೋಲ್ ಇದೆ ನಮ್ಮೆಲ್ಲರದು. ದೇವರ ಮೇಲ್ಗಡೆಯಿಂದ ಹಿಂಗೆ ಸ್ವಿಚ್ ಟಮಾರ್ ಅಂತ ಆಫ್ ಮಾಡಿದ್ರೆ ಮುಗೀತು, ನಮ್ಮ ಮಟಾಶ್, ನಾವು ಇಲ್ಲೇನು ಮಾಡೋಕ್ಕಾಗೋದಿಲ್ಲ. ನಾವು ಏನೇನೋ ಆಸ್ತಿ ಮಾಡ್ಬೋದು, ಎಲ್ಲೆಲ್ಲೋ ಕೆಲಸಕ್ಕೆ ಹೋಗ್ಬೋದು, ಏನೆಲ್ಲ ಮಾಡ್ಬೋದು, ಆದರೆ ರಿಮೋಟ್ ಕಂಟ್ರೋಲ್ ದೇವ್ರ ಕೈಯಲ್ಲಿ ಮಾತ್ರ ಇರೋದು. ಅದನ್ನು ನಾವು ಪ್ರತಿದಿನ ಅನುಕ್ಷಣ ಅರಿತು ನಮ್ಮ ಬದುಕನ್ನು ಕಟ್ಕೊಳ್ಬೇಕು. ಇವತ್ತು ನಾವು ಮಿಷನ್ ಸಂಡೇಯನ್ನು ಆಚರಿಸ್ತಾ ಇದ್ದೀವಿ, ಶುಭ ಸಂದೇಶ ಪ್ರಸಾರದ ಭಾನುವಾರನ್ನು ಆಚರಿಸ್ತಾ ಇದ್ದೀವಿ. ಶುಭ ಸಂದೇಶ ಪ್ರಸಾರ ಅಂತ ಹೇಳಿದ್ರೆ ಏನು ಅಂತ ಕೇಳಲ್ಲ ನಾನು, ಯಾಕಂದ್ರೆ ಒಂದು ಪ್ರಶ್ನೆ ಸಾಕು. ಜಾಸ್ತಿ ಪ್ರಶ್ನೆ ಕೇಳಿದರೆ ನನಗೆ ಶಾಪ ಆಗ್ತೀರಾ ನೀವು. ಈ ಸಾಮ್ಯರು ಬೆಳ್ ಬೆಳಗ್ಗೆನೆ ಬಂದು ಏನು ಇಷ್ಟೊಂದು ಕೇಳ್ತಾ ಇದ್ದಾರೆ ಅಂತ ಹೇಳಿ. ಶುಭ ಸಂದೇಶ ಪ್ರಸಾರ ಅಂದರೆ ಪ್ರಭು ಯೇಸು ನಮ್ಮ ದೇವರು ಎಂದು ತೋರ್ಪಡಿಸುವುದು, ಪ್ರಸಾರ ಮಾಡುವುದು, ಪ್ರಚಾರ ಮಾಡುವುದು. ಎಷ್ಟು ಜನ ನಾವು ಯೇಸುವನ್ನ ಪ್ರಚಾರ ಮಾಡಿದ್ದೀವಿ? ಸಾಮಾನ್ಯವಾಗಿ ನಾವು ಅಂದ್ಕೊಳ್ಳೋದು ಏನು ಅಂದರೆ, ಶುಭ ಸಂದೇಶ ಪ್ರಸಾರ ಸಿಸ್ಟರ್ ಸ್ವಾಮಿಯರ್ಗಳ ಕೆಲಸ, ಸ್ವಾಮಿ ನೀವಿರೋದು ಏನಕ್ಕೆ, ಅದಕ್ಕೆ ನೀವು ಮಾಡ್ಕೊಳ್ಳಿ ಅಂತೇಳಿ ಸುಮ್ಮನೆ ಆಗ್ಬಿಡ್ತಾರೆ. ಅಲ್ಲ, ಪ್ರತಿಯೊಬ್ಬ ಕ್ರೈಸ್ತರು, ಪ್ರತಿಯೊಬ್ಬ ದೀಕ್ಷಾ ಸ್ನಾನ ಪಡೆದ ಕ್ರೈಸ್ತರು ನಾವು ಶುಭ ಸಂದೇಶವನ್ನ ಪ್ರಸಾರ ಮಾಡುವ ಕರೆಯನ್ನ ಹೊಂದಿದ್ದೇವೆ. ನಾವೆಲ್ಲರೂ ಕೂಡ ಈ ಶುಭ ಸಂದೇಶ ಪ್ರಸಾರ ಮಾಡಬೇಕು. ಪ್ರಭು ಯೇಸುವನ್ನ ನಾವು ಅರಿತಿದ್ದೇವೆ, ಪ್ರಭು ಯೇಸುವನ್ನ ನಾವು ತಿಳಿದಿದ್ದೇವೆ, ಪ್ರಭು ಯೇಸು ನಮ್ಮ ಬದುಕಲ್ಲಿ ದೇವರಾಗಿದ್ದಾರೆ. ಆ ದೇವರನ್ನ ಇತರರಿಗೆ ಪರಿಚಯಿಸುವ, ಪ್ರಚಾರ ಪಡಿಸುವ, ಪ್ರಸಾರ ಮಾಡುವ ಹೊಣೆಗಾರಿಕೆ ನಮ್ಮದು. ನಾವೆಷ್ಟು ಜನ ಯೇಸು ಸ್ವಾಮಿ ಶುಭ ಸಂದೇಶ ಪ್ರಸಾರ ಮಾಡ್ತೀವಿ? ಸ್ವಾಮಿ ಅದು ಹೆಂಗ್ ಪ್ರಚಾರ ಮಾಡೋದು ಅಂದಾಗ ಒಂದ್ಸಲ ಸಂತ ಫ್ರಾನ್ಸಿಸ್ ಅಸಿಸಿಯವರು ತನ್ನ ಜೊತೆಲಿದ್ದ ಒಂದು ಸಣ್ಣ ಮರಿ ಸನ್ಯಾಸಿನ ಕರ್ಕೊಳ್ತಾರಂತೆ. ಬಾ, ನಾವಿಬ್ರು ಹೋಗಿ ಶುಭ ಸಂದೇಶ ಪ್ರಸಾರ ಮಾಡಿ ಬರೋಣ ಒಂದು ಊರಲ್ಲಿ ಅಂತೇಳಿ. ಇವನು ಎಲ್ಲ ರೆಡಿಯಾಗಿ ಆ ಒಂದು ಗೋಣಿ ಚೀಲ ಅಂಗಿ ಹಾಕ್ಕೊಂಡು ಎಲ್ಲ ಕೂದಲು ಗೀದಲೆಲ್ಲ ಸರಿ ಮಾಡಿಕೊಂಡು ಪೌಡ್ರ್ ಗೀಡ್ರೆಲ್ಲ ಹಾಕ್ಕೊಂಡು ಚೆನ್ನಾಗಿ ರೆಡಿಯಾಗಿ ಟಿಪ್ ಟಾಪಾಗಿ ಟಕ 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 ಅಂಥೇಳಿ ಅಸಿಸಿಯ ಫ್ರಾನ್ಸಿಸ್ ಅವ್ರ ಜೊತೆ ಹೋಗಿ ಹೋಗ್ತಾರಂತೆ. ಫ್ರಾನ್ಸಿಸ್ ಅಸಿಯವರು ಒಂದು ಬೈಬಲ್ ಹಿಡ್ಕೊಂಡು ಅಲ್ಲಿಂದ ಅಲ್ಲಿ ಗಂಟ ಹೋಗ್ತಾರಂತೆ. ಊರಿನ ಮೇನ್ ರೋಡಲ್ಲಿ ಹಿಂಗೆ ಹೋಗಿ ವಾಪಸ್ ಬರ್ತಾರಂತೆ. ವಾಪಸ್ ಬಂದಿದ್ದೆ ಇವನು ಮರಿ ಸನ್ಯಾಸಿ. ಅಯ್ಯ, ಇವನು ಯಾವ ಸನ್ಯಾಸಿ ಮರಿಯ, ಬೋಧನೆ ಮಾಡ್ತೀನಿ ಅಂತ ಕರ್ಕೊಂಡೋಗಿ ಸುಮ್ಮನೆ ಕರ್ಕೊಂಡೋಗಿ ವಾಪಸ್ ಕರ್ಕೊಂಡು ಬಂದಂತ ಬಾಯಿಗೆ ಬಂದಂಗೆ ಬೈಕೊಳ್ತಾ ಇರ್ತಾರಂತೆ. ಆವಾಗ ಅಸಿಸಿ ಫ್ರಾನ್ಸಿಸ್ ಅವ್ರು ಕೇಳ್ತಾರಂತೆ, ಹೇಗಿತ್ತು ಇವತ್ತಿನ ಪ್ರಬೋಧನೆ ಅಂತೇಳಿ. ಹಾಂ, ಪ್ರಬೋಧನೆನಾ? ಏನು ಮಾಡಲೇ ಇಲ್ಲ, ಸುಮ್ಮನೆ ಬೈಬಲ್ ಹಿಡ್ಕೊಂಡು ಹೋಗಿ ವಾಪಸ್ ಬಂದ್ವಿ ಅಂದಾಗ ಫ್ರಾನ್ಸಿಸ್ ಅಸಿಸಿಯವರು ಒಂದು ಮಾತು ಹೇಳ್ತಾರಂತೆ, ಶುಭ ಸಂದೇಶ ಪ್ರಸಾರ, ಪ್ರಭು ಯೇಸುವಿನ ಬೋಧನೆ ಕೇವಲ ವಾಕ್ಯದಿಂದ ಮಾತ್ರವಲ್ಲ, ನಮ್ಮ ನಡೆ ನುಡಿಯಿಂದ. ನಾವಲ್ಲಿ ಹೋಗಿ ವಾಪಸ್ ಬರುವಾಗ ಎಷ್ಟೋ ಜನರು ನಮ್ಮನ್ನ ನೋಡಿ ಇವನು ಕ್ರಿಸ್ತನಿಗೆ ಸೇರಿದವನು, ಇವನು ಕ್ರಿಸ್ತನ ಅನುಯಾಯಿ, ಇವನು ಕ್ರಿಸ್ತನ ದೇವರ ವಾಕ್ಯವನ್ನು ಹಿಡಿದಿದ್ದಾನೆ, ಇವನು ಕ್ರಿಸ್ತನಿಗೆ ಸೇರಿದವನು ಎಂದು ಹೇಳ್ತಾರಲ್ಲ, ಅದೇ ಒಂದು ದೊಡ್ಡ ಶುಭ ಸಂದೇಶ ಪ್ರಸಾರ, ಅದೇ ಒಂದು ದೊಡ್ಡವಾದ ಬೋಧನೆ, ಅದೇ ಪ್ರಭು ಕ್ರಿಸ್ತರನ್ನ ಇಡೀ ಜಗತ್ತಿಗೆ ಪ್ರಚಾರ ಪಡಿಸುವುದು ಅಂತ ಹೇಳ್ತಾರೆ. ಅಂದ್ರೆ ಮಾತುಗಳು ಮುಖ್ಯವಲ್ಲ, ನಮ್ಮ ನಡೆ ನುಡಿ ಯೋಚನೆ ಯೋಚನೆಗಳು ಮುಖ್ಯ ಅಂತೇಳಿ. ಎಷ್ಟು ಜನ ನಿಮ್ಮನ್ನ, ಎಷ್ಟೋ ಮಂದಿ ಹಿಂದೂಗಳ ಮಧ್ಯೆ ನೀವು ಜೀವಿಸ್ತೀರಾ, ಎಷ್ಟೋ ಮಂದಿ ಬೇರೆ ಧರ್ಮದವ್ರ ಮುಂದೆ ಜೀವಿಸ್ತೀರಾ, ಅವ್ರು ನಿಮ್ಮನ್ನ ನೋಡಿ ಇವರು ಕ್ರಿಶ್ಚಿಯನ್ಸ್ ಅಂತ ಹೇಳ್ತಾರ, ಇವರು ಕ್ರಿಸ್ತನಿಗೆ ಸೇರಿದವರು ಅಂತ ಹೇಳ್ತಾರ. ಅದು ಹೇಳಿದ್ರೆ ಬಹಳ ಒಳ್ಳೇದು. ಅದು ಹೇಳ್ದೇ ಇದ್ರೆ ಇವತ್ತು ನಾವು ಪ್ರಶ್ನೆಯನ್ನ ಕೇಳ್ಕೊಳ್ಬೇಕು. ಪೇತ್ರ ಅಲ್ಲಿ ಬಾಗ್ಲಲ್ಲಿ ನಿಂತಿರ್ತಾನೆ, ಸ್ವರ್ಗದ ಬಾಗ್ಲಲ್ಲಿ, ಯೋ ಏನು ಯೇಸು ಸ್ವಾಮಿ ಬಗ್ಗೆ ಹೇಳಿದ್ಯೋ ಇಲ್ವೋ ಅನ್ನ. ಸ್ವಾಮಿ ಟೈಮ್ ಇಲ್ಲ ಸ್ವಾಮಿ, ಬರೀ ಮನೆಯನ್ನ ನೋಡ್ಕೋತಾ ಇದ್ದೆ ಸ್ವಾಮಿ, ಬೇಳೆ ಬೆಲ್ಲ ಎಣ್ಣೆ ಅದು ಇದು ತರಬೇಕು, ನನ್ನ ಹೆಂಡ್ತಿ ನೋಡಿದ್ರೆ ಇದು ಪಾಮ್ ಆಯಿಲ್ ಬೇಡ, ಬರೀ ಗೋಲ್ಡ್ ವಿನ್ನರೇ ತೊಗೊಂಡ್ ಬಾ ಅಂತಿದ್ಲು, ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ ಹೇಳಿದ್ರೆ ಯೋ ನಡೆಯ ಸಾಕು ಅಂತ ಹೇಳ್ದೆ. ಅದಕ್ಕೆ ಯೇಸು ಸ್ವಾಮಿ ಕೇಳುವಾಗ ನಾವು ಯೇಸು ಸ್ವಾಮಿಯನ್ನ ಶುಭ ಸಂದೇಶ ಪ್ರಸಾರ ಮಾಡಿದೀವ, ಯೇಸು ಸ್ವಾಮಿ ನಮ್ಮ ನಡೆಯಲ್ಲಿ ನುಡಿಯಲ್ಲಿ ಇನ್ನೊಬ್ಬರಿಗೆ ಪರಿಚಯಿಸಿದೀವ, ಒಬ್ರು ನಮ್ಮನ್ನ ನೋಡಿ ಕ್ರಿಸ್ತನಿಗೆ ಸೇರಿದವನು ಸೇರಿದವಳು ಅಂತ ಹೇಳಿದ್ರೆ ನಮ್ಮ ಜನ್ಮ ಸಾರ್ಥಕವಾಗುತ್ತೆ. ಇವತ್ತು ಇದು ಶುಭ ಸಂದೇಶ ಪ್ರಸಾರ. ಯೇಸು ಸ್ವಾಮಿ ಮತ್ತಾಯನ ಶುಭ ಸಂದೇಶ ಇಪ್ಪತ್ತೆಂಟನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದಲ್ಲಿ ಹೇಳ್ತಾರೆ, ನೀವು ವಿಶ್ವದ ಎಲ್ಲೆಡೆಗಳಿಗೂ ಹೋಗಿ ಶುಭ ಸಂದೇಶವನ್ನ ಪ್ರಬೋಧಿಸಿರಿ, ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ದೀಕ್ಷಾ ಸ್ನಾನವನ್ನು ಕೊಡಿಸಿರಿ ಎಂದೆ. ಮಾರ್ಕನ ಶುಭ ಸಂದೇಶ ಹದಿನಾರನೇ ಅಧ್ಯಾಯ ವಾಕ್ಯದ ಇಡೀ ಸೃಷ್ಟಿ ಸಂಕುಲಕ್ಕೆ ನೀವು ಶುಭ ಸಂದೇಶವನ್ನ ಬೋಧಿಸಿರಿ ಅಂತ ಹೇಳ್ತಾರೆ. ಯೋಹಾನನ ಶುಭ ಸಂದೇಶ ಇಪ್ಪತ್ತನೇ ಅಧ್ಯಾಯ ವಾಕ್ಯ ಇಪ್ಪತ್ತೊಂದರಲ್ಲಿ ತಂದೆ ನನ್ನನ್ನು ಕಳುಹಿಸಿದಂತೆ ನಾನು ನಿಮ್ಮನ್ನು ಕಳುಹಿಸ್ತೇನೆ, ಹೋಗಿ ಅಂತ ಹೇಳ್ತಾರೆ. ಪ್ರಭು ಯೇಸುವಿನ ಈ ಮಾತುಗಳನ್ನ ನೆನೆಯುವಾಗ ನಾನು ನನ್ನ ಬದುಕಲ್ಲಿ ಶುಭ ಸಂದೇಶ ಪ್ರಸಾರ ನಿಜವಾಗ್ಲೂ ಮಾಡಿದೀನಾ ಅಂತ ಹೇಳಿ ಒಂದು ಸಣ್ಣ ಮಗುಗೆ ತಾಯಿ ಕೇಳುತ್ತಂತೆ, ಮಿಷನ್ ಸಂಡೆಗೂ ಮಿಕ್ಕಿರೋ ಸಂಡೆಗೂ ಏನು ವ್ಯತ್ಯಾಸ ಅಂತೇಳಿ.
ಸೊ ಅವ್ರಿಗೆ ಅವಾಗ ಮಗು ಯೋಚನೆ ಮಾಡಿ ಯೋಚನೆ ಮಾಡಿ ಹೇಳುತ್ತಂತೆ, ಮಿಕ್ಕಿರೋ ಸಂಡೇಲಿ ಜನರೆಲ್ಲ ಉಂಡಿ ತೆಗೆದು ಫಾದರಿಗೆ ಕೊಡ್ತಾರೆ, ಮಿಷನ್ ಸಂಡೇಲಿ ಫಾದರೇ ಉಂಡಿ ತೆಗೆದು ತಗೊಂಡು ಹೋಗ್ತಾರೆ ಅಂಥೇಳಿ. ಇಲ್ಲಿ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಬೇರೆ ಕಡೆಯಲ್ಲೆಲ್ಲ ಮಿಷನ್ ಸಂಡೇಗೆ ಫಾದರೇ ಬಂದು ಉಂಡಿ ತೆಗಿತಾರೆ. ಹಾಗೆ ಮಿಷನ್ ಸಂಡೆಗೂ ಮಾಮೂಲಿ ಸಂಡೆಗೆ ಏನು ವ್ಯತ್ಯಾಸ? ಇವತ್ತು ಹೊರಗಡೆ ಏನೇನೋ ಆಟೋಟ ಸ್ಪರ್ಧೆಗಳು ಏನೆಲ್ಲ ಒಂದು ವ್ಯವ ರೆಡಿ ಮಾಡಿದ್ದಾರೆ, ಅದರಲ್ಲಿ ನಾನು ಸಂಪೂರ್ಣವಾಗಿ ಭಾಗವಹಿಸಲು ಸಾಧ್ಯನಾ? ನಾನು ನನ್ನನ್ನೇ ಅದಕ್ಕೆ ಅರ್ಪಿಸಿಕೊಳ್ಳಿಕ್ಕೆ ಸಾಧ್ಯನಾ? ಶುಭ ಸಂದೇಶ ಪ್ರಸಾರ ಮಾಡಲು ಹಲವಾರು ವಿಧಗಳಿದೆ. ಒಂದನೇ ವಿಧಾನ, ನಾವು ನಮ್ಮಲ್ಲಿರುವ ಕೊಡುಗೆಯನ್ನು, ನಮ್ಮಲ್ಲಿರುವ ಸಂಪತ್ತನ್ನು ಕಾಣಿಕೆಯಾಗಿ ನೀಡೋದು, ಅಥವಾ ಅಲ್ಲಿ ಆಟೋಟ ಸ್ಪರ್ಧೆಗಳಲ್ಲಿ ಊಟವನ್ನು ತಗೊಳ್ಳೋದ್ರ ಮೂಲಕ, ತಿನ್ನೋದ್ರ ಮೂಲಕ ನಮ್ಮ ಹಣವನ್ನು ನೀಡೋದು. ಎರಡನೇದು, ನಮ್ಮ ನಡೆ ನುಡಿ ಯೋಚನೆ ಯೋಜನೆಯಲ್ಲಿ ಕ್ರಿಸ್ತನ್ನ ಸಾರೋದು. ಯಾವುದು ನಮಗೆ ಸೂಕ್ತವಾದದ್ದು, ಯಾವುದನ್ನು ನಮ್ಮ ಕೈಲಿ ಮಾಡಲಿಕ್ಕೆ ಸಾಧ್ಯ, ಎರಡನ್ನೂ ಮಾಡಬೇಕು. ಪ್ರಭು ಯೇಸು ಹೇಳ್ತಾರೆ ಆರನೇ ಲೂಕನ ಶುಭ ಸಂದೇಶ ಆರನೇ ಅಧ್ಯಾಯ ವಾಕ್ಯ ಮೂವತ್ತೆಂಟರಲ್ಲಿ, ಕೊಡಿರಿ ನಿಮಗೂ ಕೊಡಲಾಗುವುದು, ನೀವು ಕೊಡುವ ಅಳತೆಯಲ್ಲಿ ಇನ್ನೂ ಹೆಚ್ಚಾಗಿ ಅದುಕಿ ಕುಡುಕಿ ಅದುಮಿ ನಿಮ್ಮ ಕೈಗೆ ಕೊಡಲಾಗುವುದು ಅಂತೇಳಿ. ನಾವು ಯಾವ್ದು ರೀತಿ ಕೊಡ್ತೀವಿ, ಯೇಸು ಸ್ವಾಮಿ ನಮಗಿನ್ನ ಜಾಸ್ತಿ ಕೊಡ್ತಾರೆ. ಪ್ರೇಷಿತರ ಕಾರ್ಯಕಲಾಪ ಇಪ್ಪತ್ತನೇ ಅಧ್ಯಾಯ ವಾಕ್ಯ ಮೂವತ್ತೈದರಲ್ಲಿ, ಕೊಳ್ಳುವ ಕೈಗಿಂತ ಕೊಡುವ ಕೈ ಲೇಸು ಅಂತ ಹೇಳ್ತಾರೆ. ನಾವು ಕೊಡುವ ವ್ಯಕ್ತಿಗಳು ನಾವಾಗಬೇಕು, ಕೊಡುವ ಮನಸ್ಸು ನಮ್ಮಲ್ಲಿ ಇರಬೇಕು. ಆ ಮನಸ್ಸು ತುಂಬಿ ಕೊಡುವ ಕಾಣಿಕೆಯನ್ನ ದೇವರು ಇಷ್ಟಪಡ್ತಾರೆ. ಹೋದ್ ಭಾನುವಾರ ನಾವು ನೋಡಿದ್ವಿ, ಒಬ್ಬ ಬಡ ವಿಧವೆ ಎರಡೇ ಎರಡು ನಾಣ್ಯವನ್ನು ಹಾಕಿದ್ಲು. ದೇವರಿಗೆ ಅದೇ ಸಂತೋಷ. ಅಷ್ಟಾಕ್ಬೇಕು ಇಷ್ಟಾಕ್ಬೇಕಂತಲ್ಲ, ನಮ್ಮಲ್ಲಿ ಇರೋದನ್ನ ಎಲ್ಲವನ್ನ ಹಾಕ್ಬೇಕು. ಆಕೆ ಬಡ ವಿಧವೆ ತನ್ನಲ್ಲಿ ಇರುವುದೆಲ್ಲವನ್ನ ಹಾಕಿದ್ಲು. ಆಕೆಗೆ ಅದೆರಡು ಬಹಳ ಶ್ರೇಷ್ಠವಾದ ನಾಣ್ಯಗಳಾಗಿತ್ತು. ಆಕೆ ಅದನ್ನ ಹಿಂದು ಮುಂದೆ ನೋಡ್ಲಿಲ್ಲ, ಎಲ್ಲವನ್ನ ದೇವರಿಗೆ ಸಮರ್ಪಿಸಿದ್ಲು. ಇಂತಹ ಸಮರ್ಪಣೆಯ ಬದುಕು ನನ್ನದು ಮತ್ತು ನಿಮ್ಮದಾಗಬೇಕು. ನಾವೆಷ್ಟು ಜನ ಕೊಡುವ ವ್ಯಕ್ತಿಗಳಾಗಿದ್ದೇವೆ ಅನ್ನೋ ಪ್ರಶ್ನೆಯನ್ನ ಕೇಳ್ಕೊಳ್ಬೇಕು. ನಾನು ಯಾವಾಗಲೂ ಎಲ್ಲ ಕಡೆ ಹೇಳ್ತೀನಿ, ಹೆಣ್ಮಕ್ಳು ಭಾಳ ಬುದ್ಧಿವಂತರು. ಅವ್ರ ಕಾಣಿಕೆಯನ್ನು ಹಾಕುವಾಗ ನೀವು ಅಬ್ಸರ್ವ್ ಮಾಡಿ, ಗಂಡಸರು ಎಷ್ಟು ಚೆನ್ನಾಗಿ ಕೈ ಮುಚ್ಕೊಂಡು ಯಾರಿಗೂ ಗೊತ್ತಿಲ್ದಂಗೆ ಕ್ಲೀನಾಗಿ ಆ ಉಂಡಿ ಒಳಗೆ ಹೋಗ್ಬೇಕು ಹಂಗಾಗ್ತಾರೆ. ಅದು ಐದು ರೂಪಾಯಿ ಆಗಿರ್ಬೋದು, ಹತ್ತು ರೂಪಾಯಿ ಆಗಿರ್ಬೋದು, ಕಾಣಿಸೋದಿಲ್ಲ. ಗಂಡಸ್ರಿಗೆ ಬುದ್ಧಿ ಇಲ್ಲ. ನಾವು ಕರೆಕ್ಟ್ ಉಂಡಿ ಬಾಗ್ಲ ಇಲ್ಲಿ ನಮ್ಮ ಹತ್ರ ಮುಖದ ಹತ್ರ ಬಂದಾಗ ಕೈ ಹಾಕಿ ಎಲ್ಲೈತಪ್ಪ ಹತ್ತು ರೂಪಾಯಿ, ಇದು ಯಾವುದೋ ದೊಡ್ಡ ನೋಟ್ ಸಿಕ್ತಲ್ಲ, ಅಯ್ಯೋಯ್ಯೋ ಇದು ಬೇಡ, ಇದು ಹಿಂದಕ್ಕೆ ಹೋಗ್ಲಿ, ಇದು ಹಿಂದಕ್ಕೆ ಹೋಗ್ಲಿ, ಹತ್ತು ರೂಪಾಯಿ ಮುಂದೆ ಬರಲಿ, ತೆಗೆದು ಎಲ್ಲರಿಗೂ ಕಾಣಂಗೆ ಹತ್ತು ರೂಪಾಯಿ ಹಾಕ್ತೀವಿ. ನಾವು ದಡ್ರು ಗಂಡಸರು, ಯಾಕಂದರೆ ನಮ್ಗೆ ಗೊತ್ತಾಗೋದಿಲ್ಲ ಹೆಂಗೆ ಹೆಂಗೆ ಹಿಂಗಿರ್ಬೇಕು ಅಂತ. ಹೆಂಗಸರು ಭಾಳ ಬುದ್ಧಿವಂತರು, ಮನೆಯಲ್ಲೇ ಸೆರಗಿ ಸುತ್ಕೊಂಬರ್ತಾರೆ, ಇಷ್ಟೇ ದುಡ್ಡು ಹಾಕ್ಬೇಕು, ಇಷ್ಟೇ ಹಾಕ್ಬೇಕು, ಯಾರಿಗೂ ಕಾಣಬಾರ್ದು ಅಂತೇಳಿ. ಅವು ಎಷ್ಟು ಹಾಕ್ಬೇಕು ಯಾರಿಗೂ ಕಾಣಬಾರ್ದು ಅಲ್ಲ, ದೇವರಿಗೆ ಕಾಣಬೇಕು, ದೇವರಿಗೆ ಅದು ಸಲ್ಲಬೇಕು. ಕಣ್ಣುಗಳನ್ನು ಮುಚ್ಚೋಣ, ಕರಗಳನ್ನು ಜೋಡಿಸೋಣ, ವಿಶೇಷವಾಗಿ ಪ್ರಾರ್ಥನೆ ಮಾಡೋಣ. ಪ್ರಭು ಯೇಸುವೆ, ಇಂದು ಶುಭ ಸಂದೇಶದ ಪ್ರಸಾರದ ಭಾನುವಾರ.
ನೀವೇ ಹೇಳಿದ್ದೀರಿ, ಭೂಮ್ಯಾಕಾಶಗಳು ಅಳಿದು ಹೋಗುವವು, ನನ್ನ ವಾಕ್ಯಗಳು ನನ್ನ ಮಾತುಗಳು ಸದಾ ಉಳಿಯುವವು ಎಂದು. ನಿಮ್ಮ ಮಾತುಗಳನ್ನು, ನಿಮ್ಮ ವಾಕ್ಯಗಳನ್ನು ಅರಿತು ನಮ್ಮ ಬದುಕಿನಲ್ಲಿ ನಡೆದು ಜೀವಿಸಿ ಇತರರಿಗೆ ನಿಮ್ಮನ್ನು ಪರಿಚಯಿಸುವ ಮಹತ್ವವಾದ ಕಾರ್ಯ ಈ ಶುಭ ಸಂದೇಶ ಪ್ರಸಾರದ ಕಾರ್ಯ. ನಿಮ್ಮನ್ನು ಅರಿತು ಸುಮ್ಮನಾಗದೆ, ನಿಮ್ಮಲ್ಲಿ ಒಂದಾಗದೆ, ನಿಮ್ಮಲ್ಲಿ ನಾವು ಎಂದೆಂದಿಗೂ ಶುಭ ಸಂದೇಶ ಪ್ರಸಾರವನ್ನು ನಮ್ಮ ನಡೆ, ನಮ್ಮ ನುಡಿ, ನಮ್ಮ ಯೋಚನೆ ಯೋಜನೆಯಲ್ಲಿ ಸಾರುವ ವ್ಯಕ್ತಿಗಳಾಗುವಂತೆ ನಮ್ಮನ್ನು ಆಶೀರ್ವದಿಸಿರಿ. ಅಂತೆಯೇ ನಾವು ಕೊಡುವ ಅಳತೆಯಲ್ಲಿ ನೀವು ನಮಗೆ ಕೊಡ್ತೀರಾ ಎನ್ನುವ ಮಾತುಗಳನ್ನು ಧ್ಯಾನಿಸಿ ನಮ್ಮಲ್ಲಿರುವುದೆಲ್ಲವನ್ನ ನಿಮಗೆ ಸಮರ್ಪಿಸುವ ಒಳ್ಳೆಯ ಮನೋಭಾವನೆಯನ್ನು ನೀಡಿರಿ. ಪ್ರಭು ಯೇಸುವೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೊಟ್ಟಿಯ ಮೂಲಕ ನಮ್ಮ ಆತ್ಮಕ್ಕೆ ಆಗಮಿಸುತ್ತೀರಿ, ನಮ್ಮಲ್ಲಿ ಒಂದಾಗುತ್ತೀರಿ. ನಿಮ್ಮ ರೊಟ್ಟಿ ನಮ್ಮ ಬದುಕಲ್ಲಿ ಬದಲಾವಣೆಯನ್ನು ತರಲಿ, ನಮ್ಮ ಮನೆಯನ್ನ, ಮನಸ್ಸುಗಳನ್ನು, ಕಷ್ಟಗಳನ್ನು, ನೋವುಗಳನ್ನು, ಹಿಂಸೆಗಳನ್ನು ನಿವಾರಿಸಲಿ. ಪ್ರಭು ಯೇಸುವೆ, ನನ್ನನ್ನು, ನನ್ನ ಕುಟುಂಬವನ್ನು ಅರಸಿರಿ, ಆಶೀರ್ವದಿಸಿರಿ. ಆಮೇನ್.